ಹಲೋ, ನಮಸ್ತೆ, welcome back to my channel. ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ.
ಕಾಯಿ ಚಟ್ನಿ ಒಂದೇ ಥರ ತಿಂದು ಬೋರಾಗಿತ್ತು. ಹಾಗಾಗಿ ನಮ್ಮನೆಯವ್ರು ಅವಾಗವಾಗ ಏನೋ ರೆಸಿಪಿ ರೀಲ್ಸ್ನ ಶೇರ್ ಮಾಡ್ತಾ ಇರ್ತಾರಂತ ಹಿಂದಿನ ವ್ಲಾಗಲ್ಲಿ ಹೇಳಿದ್ನಲ್ಲ. ಸೊ ಇದೊಂದು ಚಟ್ನಿ ರೆಸಿಪಿನ ಶೇರ್ ಮಾಡಿದರು, ಇನ್ಸ್ಟಾಗ್ರಾಮಲ್ಲಿ ನೋಡಿದ್ರಂತೆ. ಹಾಗಾಗಿ ಸೊ ಚಟ್ನಿ ಮಾಡೋಣ ಅಂಥೇಳಿ ಶೇಂಗಾ ಮತ್ತು ಶುಂಠಿ, ಬೆಳ್ಳುಳ್ಳಿ, ಕರಿಬೇವು ಅವನ್ನೆಲ್ಲವನ್ನು ಹುರ್ಕೊಂಡು ಮಾಮೂಲಿ ದೋಸೆಗೂ ಪಡ್ಡಿಗೂ ಇಡ್ಲಿಗೂ ಎಲ್ಲವಕ್ಕೂ ಕಾಯಿ ಚಟ್ನಿ ಮಾಡ್ತೇವಲ್ಲ, ಸೊ ಆ ಥರ. ಹಾಗಾಗಿ ಇವತ್ತೊಂದು ಸ್ವಲ್ಪ ಸ್ಪೆಷಲ್ಲಾಗೇ ಇರಲಿ ಅಂಥೇಳಿ ಕಾಯಿನ ಸ್ವಲ್ಪ ಹಾಕ್ತೀವಿ, ಜಾಸ್ತಿ ಹಾಕಲ್ಲ. ಆಮೇಲೆ ಈರುಳ್ಳಿ ಇವನ್ನೆಲ್ಲವನ್ನು ಫಸ್ಟು ಒಂದೊಂದು ಒಂದೊಂದು ಹುರ್ಕೊಂಡ್ರೂ ನಡೀತೈತಿ. ಬಟ್ ಒಂದು ಸ್ವಲ್ಪ ಸ್ವಲ್ಪ ನಿಧಾನಕ್ಕೆ ಎಲ್ಲವನ್ನು ಒಂದೊಂದು ಒಂದೊಂದು ಹಾಕ್ಕೊಂಡು ಹುರಿದು ತೆಗ್ದು ಇಟ್ಟರೂ ನಡೀತೈತಿ, ಇಲ್ಲಾಂದರೆ ಹಿಂಗೆ ಜೊತೆ ಹುರ್ಕೊಂಡ್ರೂ ನಡೀತೈತಿ. ಬಟ್ ಏನೋ ಒಂಥರ ಈ ಸಲ ಡಿಫ್ರೆಂಟಾಗಿ ಟೇಸ್ಟ್ ಬರಲಿ, ಚೇಂಜ್ ಅನ್ನಿಸ್ಲಿ ಒಂದು ಸ್ವಲ್ಪ ತಿನ್ನಾಕ ಅಂಥೇಳಿ ವಿಚಾರ ಮಾಡಿ ಇವತ್ತು ಈ ಥರ ಚಟ್ನಿ ಮಾಡಕ್ಕೆ ಕುಂತೇವಿ. ಸೊ ಪಡ್ಡು ಮಾಡೋಣ ಅಂತ ಹೇಳಿ ಪಡ್ಡಿಗೆ ಹಾಕಿದ್ದೆ. ಹಾಗಾಗಿ ಇವನ್ನೆಲ್ಲವನ್ನು ಹಿಂಗೆ ಹುರ್ಕೊಳೋದು ನೋಡಿರಿ. ಅದಾದಮೇಲೆ ಬ್ಯಾಡಗಿ ಮೆಣಸಿನ್ಕಾಯಿ ಸ್ವಲ್ಪ ಕಲರ್ಗೂ ಬೇಕು ಮತ್ತು ಖಾರಕ್ಕೂ ಬೇಕು ಅಂತ ಹೇಳಿದರೆ ನೀವು ಗುಮ್ಟೂರು ಹಾಕ್ಯಬೋದು. ನಮ್ಮದು ಖಾರನೂ ಇರ್ತೈತಿ, ಕಲರ್ನೂ ಇರ್ತೈತಿ ಒಂದು ಲೆಕ್ಕಕ್ಕೆ. ಹಾಗಾಗಿ ಬ್ಯಾಡಗಿ ಮೆಣಸಿನ್ಕಾಯಿ, ಟೊಮ್ಯಾಟೊ, ಒಂದು ಸ್ವಲ್ಪ ಕೊತ್ತಂಬರಿ, ಕರಿಬೇವು, ಶುಂಠಿ, ಬೆಳ್ಳುಳ್ಳಿ, ಶೇಂಗಾ ಬೇಕಂದರೆ ಪುಟಾಣಿನೂ ಹಾಕ್ಯಬೋದು. ಅದಾದಮೇಲೆ ಒಂಚೂರು ಕೊಬ್ಬರಿ, ಪುದೀನ, ಕೊತ್ತಂಬರಿ ಅವು ಒಂದಿಷ್ಟಿದ್ರೆ ಫ್ಲೇವರ್ ಚಲೋ ಅಂತ ಅನ್ನಿಸ್ತೈತಿ ಚಟ್ನಿಗೆ. ಹಾಗಾಗಿ ಅದೆಲ್ಲ ಹಾಕಿ ಒಂದು ರೌಂಡ್ ರುಬ್ಕೊಂಡ್ವಿ. ಕಾಯಿ ಚಟ್ನಿ ಥರನೇ ಕಾಣಿಸ್ತೈತಿ, ಬಟ್ ಒಂಥರ ಡಿಫ್ರೆಂಟ್ ಟೇಸ್ಟ್ ಇತ್ತು ಪಡ್ಡಿಗೆ. ಸೊ ಹಂಗಾಗಿ ಚಟ್ನಿ ಎಲ್ಲ ರುಬ್ಬಿ ಒಂಚೂರು ಒಗ್ಗರಣೆ ಹಾಕಿದ್ವಿ. ಒಗ್ಗರಣೆ ಹಾಕಿದ್ರೆ ಅದ್ರ ಗಮ್ಮತ್ತ ಬೇರೆ, ಅದ್ರ ಟೇಸ್ಟೇ ಬೇರೆ. ಹಾಗಾಗಿ ಒಂದು ಸ್ವಲ್ಪ ರುಬ್ಬಿದ ಮೇಲೆ ಒಂದು ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಕರಿಬೇವು, ಉದ್ದಿನಬೇಳೆ, ಸಾಸ್ವೆ ಹಾಕಿ ಒಗ್ಗರಣೆ ಕೊಟ್ವಿ. ಅದಾದಮೇಲೆ ಪಡ್ಡು ಮಾಡ್ಕೊಂಡು ಬೆಳಗ್ಗೆ ಪಡ್ಡು ತಿಂದ್ವಿ. ಈ ವ್ಲಾಗ್ ಏನಾಗೈತಿ ಅಂತ ಹೇಳಿದ್ರೆ, ನವರಾತ್ರಿಯ ಎರಡನೇ ದಿನ ಮತ್ತು ಮೂರನೇ ದಿನಾನ ಎರಡನ್ನೂ ನಾನು ಮಿಕ್ಸ್ ಮಾಡಿ, ಸೊ ಇವತ್ತಿನ ಎರಡನೇ ದಿನ ಮತ್ತು ಮೂರನೇ ದಿನದ ವ್ಲಾಗ್ನ ನಾನು ಇದ್ರ ಜೊತೆ ಹಾಕ್ತಾಯಿದ್ದೀನಿ. ಸೊ ಪಡ್ಡು ರೆಡಿ ಆಯ್ತು ಬೆಳಗ್ಗೆ ತಿಂಡಿಗೆ. ಸೊ ಎರಡನೇ ದಿನದ ನವರಾತ್ರಿಯ ಎರಡನೇ ದಿನದ ವ್ಲಾಗ್ ಇದು. ಸೊ ಹಾಗಾಗಿ ಬೆಳಗ್ಗೆ ತಿಂಡಿಗೆ ಪಡ್ಡು ಮಾಡಿದ್ವಿ. ಸೊ ಪಡ್ಡೆಲ್ಲ ಮಾಡ್ಕೊಂಡು ಬಿಸಿ ಬಿಸಿ ಪಡ್ಡು ತಿಂದ್ವಿ. ಸೊ ಬಿಸಿ ಬಿಸಿ ಪಡ್ಡು ತಿಂದಾದಮೇಲೆ ಮಾಮೂಲಿ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ನಾನ ಪೂಜೆ ಎಲ್ಲ ಮಾಡಿಕೊಂಡು ಬೆಳಗ್ಗೆ ರಾಜುಗೆ ತಿಂಡಿಗೆ ಹಾಕಿ ಕಳಿಸಿದೆ. ಅದಾದಮೇಲೆ ನಾವು ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಕೂಡ ಪಡ್ಡು ತಿಂದ್ವಿ. ಪಡ್ಡು ತಿಂದು ಮಧ್ಯಾಹ್ನಕ್ಕೆ ಅಡುಗೆ ಏನಾರು ಮಾಡ್ಕೋಬೇಕಾಗಿತ್ತು. ಹಾಗಾಗಿ ಒಂಚೂರು ಏನು ರೈಸ್ ಬಾತ್ ಥರ ಏನಾರು ಮಾಡ್ಕೊಂಡ್ರಾಯ್ತು ಅಂಥೇಳಿ ಒಂದು ಸಿಂಪಲ್ಲಾಗಿ ಒಂದು ಕ್ವಿಕ್ಕಾಗಿ ಮಾಡ್ಕೊಳ ಅಂತಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಶುಂಠಿ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಪುದೀನ, ಕೊತ್ತಂಬರಿ ಒಂದು ಸ್ವಲ್ಪ ಚಕ್ಕಿ ಹಾಕ್ಯಂಡು ರುಬ್ಕೊಂಡು ಒಂದು ಟೊಮ್ಯಾಟೊ ಒಂದು ಈರುಳ್ಳಿ ಹಾಕಿ ಜಸ್ಟ್ ಟೊಮ್ಯಾಟೊ ರೈಸ್ ಥರ ಮಾಡ್ಕೊಂಡ್ರಾತು. ಅರ್ಜೆಂಟಿಗೆ ಕ್ವಿಕ್ಕಾಗಿನೂ ಆಕತಿ ಮತ್ತು ಯಾವ ರೈಸ್ ಅಂದರೆ ಯಾವ ತರಕಾರಿನೂ ಇಲ್ಲ ಅಂತ ಅಂದಾಗ ಬೇಗನೆ ಮಾಡ್ಕೋಬೋದು. ಹಾಗಾಗಿ ಸ್ವಲ್ಪ ಪುಟಾಣಿ ಕಾಳಿದ್ವು, ಅವನ್ನ ಹಾಕಿ ಈರುಳ್ಳಿ ಎಲ್ಲ ಚಂದಕ್ಕೆ ಬೇಯಿಸ್ಕೊಂಡು ಅದಾದಮೇಲೆ ಏನೋ ಪಲಾವ್ ಎಲೆ ಒಂದು ಏಲಕ್ಕಿ, ಒಂದೆರಡು ಲವಂಗ ಹಾಕಿ ಅದೆಲ್ಲ ಕೆಂಪು ಹತ್ತಿದ ಮೇಲೆ ಹಾಕಿದೆ. ಕ್ವಿಕ್ಕಾಗಿ ಮಾಡ್ಕೋಬೋದು. ಏನಾದ್ರು ಅರ್ಜೆಂಟಲ್ಲಿ ಬೇಜಾರಾಗೈತಪ್ಪ ಅಂದಾಗ ಅಥವಾ ಮನೆಗೆ ತರಕಾರಿ ಇಲ್ಲ ಅಂತ ಅಂದಾಗ ಆರಾಮಾಗಿ ಈ ರೆಸಿಪಿನ ರೈಸ್ ಬಾತ್ನ ಮಾಡ್ಕೋಬೋದು. ಟೊಮೆಟೊ ರೈಸ್ನು ಅಂತ ಹೇಳ್ಬೋದು, ರೈಸ್ ಬಾತ್ ಥರನೂ ಅಂತಲೂ ಹೇಳ್ಬೋದು. ಸೊ ಈರುಳ್ಳಿ ಎಲ್ಲ ಚಲೋ ಮಾಡಿ ಕೆಂಪು ಹತ್ತಿದ ಮೇಲೆ ಒಂಚೂರು ಟೊಮೆಟೊ ಹಾಕಿ, ಗೊತ್ತಿರ್ತದೆ ಆಲ್ಮೋಸ್ಟ್ ಆಲ್, ಬಟ್ ನಾನು ಹೆಂಗೆ ಮಾಡಿದ್ದೆ ಏನು ಅಂಥೇಳಿ ಜಸ್ಟ್ ಒಂದು ವ್ಲಾಗ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಬಟಾಣಿ ಕಾಳನ್ನು ಹಾಕಿ ರುಬ್ಬಿ ಇದೊಂಚೂರು ಏನೋ ಫ್ರೈ ಆದಮೇಲೆ ನಾನು ಮಸಾಲೆ ರುಬ್ಬಿರೋದನ್ನು ಹಾಕೋದು. ಮಸಾಲೆ ರುಬ್ಬಿರೋದಂತೂ ಹೇಳೀನಿ ಏನೇನು ಹಾಕೀನಿ ಅಂಥೇಳಿ ಅದೆಲ್ಲ ಹಾಕಿ ಅದೆಲ್ಲ ಬೆಂದ ಮೇಲೆ ಅದು ರುಬ್ಬಿರೋ ಮಸಾಲೆನ ಹಾಕಿ ಸ್ವಲ್ಪ ಹೊತ್ತು ಕುದಿಯಕ್ಕೆ ಬಿಡ್ತೇನೆ. ಅದೊಂದು ಸ್ವಲ್ಪ ಹಸಿ ವಾಸನೆ ಹೋಗಲಿ, ಪುದೀನ ಫ್ಲೇವರ್ ನಂಗೆ ಜಾಸ್ತಿ ತಿನ್ನೋಕ್ಕಾಗಲ್ಲ, ಹಾಗಾಗಿ ಒಂದು ಸ್ವಲ್ಪ ಹಸಿ ಸ್ಮೆಲ್ ಹೋಗಲಿ ಅಂತಂದು ಸ್ವಲ್ಪ ಹೊತ್ತು ಕುದಿಯಕ್ಕೆ ಬಿಟ್ಕೊಂಡು ಆಮೇಲೆ ಅಕ್ಕಿ ಎಲ್ಲ ಹಾಕಿ ಒಂದೆರಡು ವಿಶಿಲ್ ಹೊಡೆಸ್ಕೊಳ್ಳೋದು. ಸೊ ಮಸಾಲೆ ಎಲ್ಲ ಹಾಕಿದೆ, ಒಂಚೂರು ಅದು ಮಸಾಲೆ ಸ್ಮೆಲ್ ಹೋಗಲಿ ಅಂಥೇಳಿ ಒಂಚೂರು ಹೊತ್ತು ಫ್ರೈ ಮಾಡ್ಕೊಂಡು ಆಮೇಲೆ ನಮ್ಗೆ ಎಷ್ಟು ಅಕ್ಕಿ ಬೇಕು ಅಷ್ಟು ಅಕ್ಕಿ ಹಾಕಿ ತೊಳ್ಕೊಂಡು ಅಕ್ಕಿನೂ ಹಾಕಿದೆ ನೋಡಿರಿ. ಈಗ ಪಲಾವ್ ಅಂತೂ ಫೈನಲಿ ಬಂತು. ಒಂದೆರಡು ಗ್ಲಾಸ್ ಅಕ್ಕಿಗೆ 4 ಗ್ಲಾಸ್ ಇಲ್ಲ 5 ಗ್ಲಾಸ್ ತರಕಾರಿ ಏನಾರು ಇದ್ದರೆ 1 ಗ್ಲಾಸ್ ಎಕ್ಸ್ಟ್ರಾ ನೀರು ಹಾಕ್ತೇನೆ. ಇಲ್ಲ ಅಂಥೇಳಿದ್ರೆ ಎಷ್ಟು ಗ್ಲಾಸ್ ಅಕ್ಕಿ ಹಾಕಿರ್ತಾನೆ ಅಷ್ಟು ಗ್ಲಾಸ್ ನೀರು ಹಾಕಿ ಒಂದು ಸ್ವಲ್ಪ ಒಂದು ಅರ್ಧ ಇಲ್ಲ ಕಾಲು ಗ್ಲಾಸು ಮತ್ತೊಂದು ಸ್ವಲ್ಪ ನೀರು ಆ್ಯಡ್ ಮಾಡ್ತೀನಿ ಅಷ್ಟೆ. ಒಂದು ಸ್ವಲ್ಪ ಖಾರ ಪುಡಿ ಹಾಕಿದೆ, ಹಸಿಮೆಣ್ಸಿನ್ಕಾಯಿ ಹಾಕೀನಿ, ಬಟ್ ಕಲರ್ ಕೆಂಪು ಇರಲಿ ಒಂಚೂರು ಅನ್ನೋ ಕಾರಣಕ್ಕೆ ಒಂದು ಸ್ವಲ್ಪ ಖಾರದ ಪುಡಿ ಹಾಕಿದೆ. ಕಲರ್ ಒಂಚೂರು ಡಿಫ್ರೆಂಟಾಗಿ ಬರಲಿ, ಗ್ರೀನ್ ಗ್ರೀನ್ ಬೇಡ ಅಂತ ಅಂದ್ರೆ ಸೊ ಈ ಥರ ಹಾಕ್ಯಬೋದು. ಫೈನಲಿ ಚೆನ್ನಾಗಿ ಕುದೀತು. ಕುದ್ದಾದ್ಮೇಲೆ ಎಷ್ಟು ಗ್ಲಾಸ್ ನೀರು ಏನು ಇನ್ನೊಂದು ಸಲ ಹಾಕ್ಕೊಂಡು ಕುಕ್ಕರ್ ಬಾಯಿ ಮುಚ್ಚಿ ಒಂದು 2 ಇಲ್ಲ 3 ವಿಶಿಲ್, ನೀವು ಅಕ್ಕಿ ಮೇಲೆ ಡಿಪೆಂಡ್. ಒಬ್ಬೊಬ್ಬರಂತ್ರ 2 ಹೊಡೆಸ್ತಾರೆ, 3 ಹೊಡೆಸ್ತಾರೆ, ನಾನು 3 ಹೊಡೆಸ್ತೀನಿ. ನಮ್ಮ ಅಕ್ಕಿ ಒಂದು ಸ್ವಲ್ಪ ಗಟ್ಟಿ ಇರ್ತೈತಿ ಅಂತಂದು ಹಾಗಾಗಿ ಒಂದು 3 ವಿಶಿಲ್ ಹೊಡ್ಸಿದ ಮೇಲೆ ಪಲಾವ್ ರೆಡಿ ಆಯ್ತು. ಪಲಾವ್ ಎಲ್ಲ ತಿಂದ್ವಿ. ಮಧ್ಯಾಹ್ನ ಊಟಕ್ಕೆ ಪಡ್ಡಿನ ಹಿಟ್ಟು ಆಗಿನ ಮಟ್ಟಿಗೆ ಅಷ್ಟೇ ಹಾಕಿದ್ದೆ, ಜಾಸ್ತಿ ಹಾಕಿರಲಿಲ್ಲ. ಹಾಗಾಗಿ ಇಲ್ಲಾಂದಿದ್ರೆ ಪಡ್ಡ ಮಾಡ್ಕೊಂಡು ತಿಂದ್ಬಿಡ್ಬೋದಿತ್ತು. ಬಟ್ ಹಾಗಾಗಿ ಮಧ್ಯಾಹ್ನಕ್ಕೆ ಪಲಾವ್ ನೋಡ್ರಿ ಮಸ್ತಾಗಿತ್ತು, ಟೇಸ್ಟನ್ನು ಚಲೋ ಆಗಿತ್ತು. ಒಂದು ಸ್ವಲ್ಪ ಉಪ್ಪು ಕಡಿಮೆ ಆಗಿತ್ತು ಅಷ್ಟೆ. ಒಟ್ಟಲ್ಲಿ ಮಧ್ಯಾಹ್ನ ಊಟ ಪಲಾವ್ ಎಲ್ಲ ಮಾಡ್ಕೊಂಡ್ವಿ. ಅದಾದಮೇಲೆ ಮತ್ತು ಎರಡನೇ ದಿನದ ವ್ಲಾಗ್ ಅಂತ ಹೇಳಿದ್ನಲ್ಲ, ನವರಾತ್ರಿ ಎರಡನೇ ದಿನದ್ದು ಬ್ರಹ್ಮಚಾರಿಣಿ ದೇವಿದು. ಅವತ್ತಿನ ದಿನ ಕೆಂಪು ಕಲರ್ ಬಟ್ಟೆ ಕಲರ್ ಬಂದುಬಿಟ್ಟು ಕೆಂಪು ಕಲರು. ಸೊ ಹಂಗಾಗಿ ನಾವು ಲೇಔಟ್ನವರೆಲ್ಲರೂ ದೇವಸ್ಥಾನಕ್ಕೆ ಹೋಗ್ತೀವಿ. ಇಲ್ಲೇ ದೇವಸ್ಥಾನದೊಳಗೆ ಪೂಜೆ ಮಾಡ್ತಾರೆ 9 ದಿನಾನ. ಹಾಗಾಗಿ ಚಂದ ಅಲಂಕಾರ ಎಲ್ಲ ಮಾಡಿದ್ರು. ಕೆಂಪು ಸೀರೆ ಎಲ್ಲರೂ ಉಟ್ಕೊಂಡು ದೇವಸ್ಥಾನಕ್ಕೆ ಹೋಗಿದ್ವಿ ನೋಡ್ರಿ. ಮತ್ತು ಈ ವರ್ಷ ಏನು ವಿಶೇಷಪ್ಪ ಅಂದ್ರೆ ನಮ್ಮ ಲೇಔಟ್ ಒಳಗೆ ಇರೋ ಗಣೇಶನ ದೇವಸ್ಥಾನದೊಳಗನ ಗೊಂಬೆ ಕುಂದ್ರಿಸಿದ್ದಾರೆ. ಈ ದಸರಾ ಅಂತ ಹೇಳಿದ್ರೇ ತುಂಬ ರೀತಿಯ ನಾನಾ ರೀತಿಯ ಗೊಂಬೆಗಳನ್ನು ಕೂರಿಸೋದೇ ಒಂದು ವಿಶೇಷತೆ ಅಲ್ಲ. ಹಾಗಾಗಿ ಈ ವರ್ಷ ಇಲ್ಲಿ ಗೊಂಬೆ ಕುಂದ್ರಿಸಿದ್ದಾರೆ. ಥರ ನೋಡೋಕೆ ಚಂದ ಅಂತ ಅನಿಸಿತ್ತು. ಆದಿಶಕ್ತಿ ದೇವಿ ಮೂರ್ತಿನೂ ಫೋಟೋನು ಇಟ್ಟು ಪೂಜೆ ಮಾಡಿ ಅದಾದಮೇಲೆ ಗಣೇಶನಿಗೂ ಕೂಡ ಪೂಜೆ ಮಾಡಿರ್ತಾರೆ. ಆವತ್ತಿನ ದಿನ ಶಂಕುದು ಮಾಡಿದ್ರು ಅಲಂಕಾರನ. ಸೊ ನೆಕ್ಸ್ಟ್ ಡೇ ಮತ್ತು ಚಂದ್ರಘಟ್ಟ ದೇವಿ ಮೂರನೆಯ ದಿನ ಕಲರ್ ಬಂದುಬಿಟ್ಟು ನೀಲಿ ಬಣ್ಣ, ಬ್ಲೂ ಕಲರು. ಸೊ ಹಾಗಾಗಿ ಅವತ್ತಿನ ದಿನ ನಾವೆಲ್ಲರೂ ಬ್ಲೂ ಕಲರ್ ಹಾಕ್ಕೊಂಡು ಮಹಾಮಂಗಳಾರತಿನ ಕರೆಕ್ಟ್ ಹೋಗೋ ಟೈಮ್ ಮಹಾಮಂಗಳಾರತಿ ಎಲ್ಲ ಆಯಿತು. ಮಹಾಮಂಗಳಾರತಿ ಎಲ್ಲ ಮುಗಿಸ್ಕೊಂಡು ನಾವೆಲ್ಲರೂ ಒಂದು ಗ್ರೂಪ್ ಫೋಟೋ ತೊಗೊಂಡು, ವಿಡಿಯೋ ತೊಗೊಂಡು, ಪ್ರಸಾದ ಎಲ್ಲ ತೊಗೊಂಡು ಮನೆಗೆ ಬಂದ್ವಿ. ಸೊ ಮನೆಗೆ ಬಂದ ತಕ್ಷಣವೇ ನಾನು ಸ್ವಲ್ಪ ಲೇಟ್ ಆಯಿತು. ಅಷ್ಟರಲ್ಲಿ ರಾಜು ಏನೋ ಒಂದು ಪಾಲಕ್ ಸೊಪ್ಪಿನ ಗ್ರೇವಿ ಮಾಡ್ತಾಯಿದ್ರು. ಸೊ ಇನ್ನೇನು ಚಪಾತಿಗೆ ಹಿಟ್ಟಂದ್ರೆ ಕಲಸಿಟ್ಟಿದ್ವಿ. ಹಾಗಾಗಿ ಅದು ಯಾವುದೋ ರೆಸಿಪಿ ನೋಡಿದ್ರಂತ, ಹಾಗಾಗಿ ಪಾಲಕ್ ಸೊಪ್ಪು ಇತ್ತು. ಸೊ ಹಾಗಾಗಿ ಪಾಲಕ್ ಗ್ರೇವಿ ಮಾಡ್ತಾಯಿದ್ದಾರೆ ನೋಡಿರಿ. ಅದು ಹೆಂಗಪ್ಪ ಏನು ಅಂದ್ರೆ ನನಗೂ ಅಷ್ಟು ಗೊತ್ತಿಲ್ಲ, ಬಟ್ ಏನೋ ವಿಡಿಯೋ ಹಿಡ್ದಾರೆ. ಫಸ್ಟ್ ಪಾಲಕ್, ಬ್ಯಾಡಗಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲ ಫ್ರೈ ಮಾಡ್ಕೊಂಡು ಇಟ್ಕೊಂಡಾರ. ಸೊ ಅದಾದಮೇಲೆ ಟೊಮ್ಯಾಟೊ, ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕಿ ಒಂದು ಸ್ವಲ್ಪ ಈರುಳ್ಳಿನ ಹಾಕಿ ಕೆಂಪು ಹತ್ತಮಟ ಚಲೋ ಮಾಡಿ ಬೇಯಿಸ್ಕೊಳೋದು. ಬಟ್ ನೆಕ್ಸ್ಟ್ ಯಾವಾಗಾರ ನಿಮ್ಮ ಜೊತೆ ನಾ ರೆಸಿಪಿ ಶೇರ್ ಮಾಡ್ಕೊತೀನಿ. ಬಟ್ ಇದು ಹೆಂಗೆ ಮಾಡಿದ್ರೆ ಏನು ನನಗೂ ಅಷ್ಟು ಐಡಿಯಾ ಇಲ್ಲ. ಬಟ್ ನಾನು ಮಾಡೋದ್ರಾಗ, ನಾನು ಬರೋದ್ರಾಗ ಆಲ್ರೆಡಿ ಮಾಡಾಕುಂತಿದ್ರು ಅವರು. ಪಾಲಕ್ ಸೊಪ್ಪು ಬೇಯಿಸಿದ್ದಿತ್ತಲ್ಲ, ಸೊ ಅದನ್ನು ಇದು ಯಾಕೆ ಕೆಂಪು ಬಂದೈತಿ ಅಂದ್ರೆ ಅದ್ರೊಳಗೆ ಬ್ಯಾಡಗಿ ಮೆಣ್ಸಿನ್ಕಾಯಿ ಹಾಕಿದ್ರಲ್ಲ, ಹಾಗಾಗಿ ಕಲರ್ ಕೆಂಪು ಬಂದೈತಿ. ಇದನ್ನೂ ಒಂದು ರೌಂಡ್ ಮಿಕ್ಸಿ ಮಾಡ್ಕೊಂಡು ಅದೆಲ್ಲ ಬೆಂದ ಮೇಲೆ ಇದನ್ನು ಮಿಕ್ಸಿ ಮಾಡಿರೋದನ್ನು ಹಾಕಿ ಒಂಚೂರು ಪಾಲಕ್ ಸೊಪ್ಪನ್ನು ಹಾಕ್ಬಿಟ್ರೆ ಪಾಲಕ್ ಗ್ರೇವಿ ರೆಡಿ ಆಗಿಬಿಡ್ತೈತೆ ನೋಡಿರಿ. ಮಸ್ತಾಗಿತ್ತು ಒಂಥರ, ಟೇಸ್ಟೂ ಚೆನ್ನಾಗಿತ್ತು. ಸೊ ನಿಮಗೂ ಬೇಕಂತ ಹೇಳಿದ್ರೆ ಮಾಡ್ಕೊಳ್ರಿ, ಇಷ್ಟ ನಾನು ಶಾರ್ಟಾಗಿ ಹೇಳಿದ್ದೀನಿ. ಫೈನಲಿ ಪಾಲಕ್ ಗ್ರೇವಿ ರೆಡಿ ಆಯ್ತು. ಸೊ ಅದಾದಮೇಲೆ ಚಪಾತಿ ಎಲ್ಲ ಮಾಡ್ಕೊಂಡು ಊಟ ಗೀಟ ಮಾಡಿದ್ವಿ. ಸೊ ಈ ವ್ಲಾಗು ಇವತ್ತಿಂದು ಅಂದರೆ 2 ಮತ್ತು 3ನೇ ದಿನದ ಆಗೈತಿ. ಸೊ ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ 9 ದಿನದ ನವರಾತ್ರಿದು. ಸೊ 2 ಮತ್ತು 3ನೇ ದಿನದ್ದು ಈ ವ್ಲಾಗಲ್ಲಿ ಐತಿ. ಸೊ ನೋಡಿರಿ, ಅದು ಬೇಯಿಸಿ ಇಟ್ಕೊಂಡಿರೋದನ್ನು ಕೂಡ ಹಾಕಿ ಒಂಥರ ಚೆನ್ನಾಗಿತ್ತು, ಟೇಸ್ಟು ಚೆನ್ನಾಗಿತ್ತು, ಕಲರ್ ಕೂಡ ಚೆನ್ನಾಗಿತ್ತು, ಸಖತ್ತಾಗಿ ಕಾಣ್ತಾ ಇತ್ತು ಒಂಥರ. ಪಾಲಕ್ ಗ್ರೇವಿ ಫೈನಲ್ ಗ್ರೇವಿ ಕೂಡ ರೆಡಿ ಆಯಿತು. ಇನ್ನು 4ನೇ ದಿನ ಮತ್ತು ನೆಕ್ಸ್ಟ್ 5, 6 ಒಂದು ವ್ಲಾಗಲ್ಲಿ ಎಷ್ಟು ಹಾಕ್ತೇನೋ ಗೊತ್ತಿಲ್ಲ. ಸೊ ನೆಕ್ಸ್ಟ್ ಹಳದಿ ಕಲರ್ ಇರ್ತೈತಿ, ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಈ ವಿಡಿಯೋ ಏನಾರು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಯಾರಾದರೂ ಹೊಸಬ್ರು ಹಂಗೆ ನೋಡ್ತಾ ಇದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.